ಹಾಯ್ ಫ್ರೆಂಡ್ಸ್, ನಾವೆಲ್ಲ ಮಂಗಳೂರು ಹೊರಟಿದ್ದೇವೆ. ಇವತ್ತು 20,000 ಹಿಡ್ಕೊಂಡು ಎಂತೆಲ್ಲ ಪರ್ಚೇಸ್ ಮಾಡ್ತೇವೆ ಅಂತ ಆ 20,000ವನ್ನು ಕೂಡ ಮುಗಿಸ್ಕೊಂಡು ಬರ್ಲಿಕ್ಕೆ ಹೊರಟಿದ್ದೇವೆ. ನೀವು ಕೂಡ ಬನ್ನಿ, ಎಂತೆಲ್ಲ ಅಂತ ನೋಡಿ. ನಾವೀಗ ಬಸ್ಸಲ್ಲಿದ್ದೇವೆ. ಇವತ್ತು ಕಾರೆಲ್ಲ ಏನೂ ಇಲ್ಲ, ನಾವು ನಾಲ್ಕು ಜನ ಹುಡುಗಿಯರು ಬಸ್ಸಲ್ಲಿ ಹೊರಟಿದ್ದೇವೆ. ಇವಾಗ ಫಸ್ಟ್ ಚಪ್ಪಲ್ ಪರ್ಚೇಸ್ ಮಾಡುವ ಅಂತ ಬಂದಿದ್ದೇವೆ. ಚಪ್ಪಲ್ ನೋಡ್ತಾ ಇದ್ದೇವೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ನೋಡಿ.
ಎಂತ ನೋಡ್ತಾ ಇದ್ದೀರಾ? ಚಪ್ಪಲ್?
ನನಗೆ ಕಮೆಂಟಲ್ಲಿ ಕೂಡ ಹೇಳಿ.
ನಿಮ್ಗೆ ಯಾವ್ದಾದ್ರು ಇಷ್ಟ ಆಗ್ತದ ನೋಡಿ. ಹಂಗೆ ತೆಗೆಸ್ಕೊಳ್ಳಿ, ನಂಗೆ ತೆಗೆಸ್ಕೊಳ್ಳಿ.
ಆಯ್ತಪ್ಪ, ನಿಮಗೆ ತೆಗಿಸಿಕೊಡುವ.
ನಿಮ್ಮ ಲೆಕ್ಕದಲ್ಲಿ ಅಲ್ಲ?
ಹಾ, ಹೌದೌದು, ನನ್ನ ಲೆಕ್ಕಲ್ಲಿ ತಕೊಳ್ಳಿ. ಯಾವುದು ಚಪ್ಪಲ್ ಹಾಕ್ಬೋದು?
ಹಾಕಿ ನೋಡಿ ಅಂತೆ.
ಅಷ್ಟು ವೈಟು.
ವೈಟ್ ಕಲರ್ ಬೇಕಿತ್ತು.
ಅದು ಚಂದ ಉಂಟು. ಕ್ರೀಮು ಓಕೆ, ಕ್ರೀಮ್ ಕೂಡ ಚಂದ ಉಂಟು.
ಇದಷ್ಟು ಹೈಟ್.
ಫೈನಲಿ ಇವಾಗ ಹಾಕೊಂಡಿದ್ದೀವಲ್ಲ, ಆ ಚಪ್ಪಲ್ ಪರ್ಚೇಸ್ ಮಾಡಿದ್ವಿ. ಹಾಗೆ ಮೂರು ಜೊತೆ ಪರ್ಚೇಸ್ ಮಾಡಿದ್ವಿ. ಒಂದು ಬ್ರೌನ್ ಕಲರ್, ಇನ್ನೊಂದು ಈ ವೈಟ್ ಕಲರ್, ಇದು ಚಪ್ಪಲ್ ಪರ್ಚೇಸ್ ಮಾಡಿದ್ವಿ. ಹಾಗೆ ಇನ್ನೊಂದು ಕೂಡ ಪರ್ಚೇಸ್ ಮಾಡಿದ್ವಿ.
ನಡ್ಕೊಂಡು ಬನ್ನಿ.
ಇನ್ನೊಂದು ಈ ಟೈಪ್ ಇದ್ದಲ್ಲಿ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ನನ್ನ ಫ್ರೆಂಡ್ ಬಾರ್ಗೈನ್ ಮಾಡಿ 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 1,000ಕ್ಕೆ ಮೂರು ಚಪ್ಪಲಿ ತಗೊಂಡ್ಲು.
ಎಂತ ಸಿಗುದಿಲ್ವಾ? ಎಂಚಿನ ಹಣ ಉಂಟು, ಹಣ.
ಪರ್ಚೇಸ್ ಮಾಡ್ಲಿಕ್ಕೆ ತುಂಬಾ ಉಂಟು ಅಷ್ಟೇ.
1000.
50 ಕೊಡುದಾ?
250 ನೀವು ಕೊಡಿ, 250 ನೀವೇ ಕೊಡಿ.
ಕೊಡಿ.
50 ಇಲ್ವಾ?
ಇಲ್ಲ.
ಉಂಟಾ? ಉಂಟು ಉಂಟು.
ಇಲ್ಲ, ಖಾಲಿ.
ಕೊಡಿ ಅಲ್ಲಿ 50 ನಂಗೆ ಕೊಡಿ.
ನೆಕ್ಸ್ಟ್ ಪೋಲಾಗೆ ಬಂದ್ವಿ, ಬಟ್ ನಮಗೇನು ಇಷ್ಟ ಆಗಲಿಲ್ಲ, ನಾವೇನು ಪರ್ಚೇಸ್ ಮಾಡಲಿಲ್ಲ. ಜಸ್ಟ್ ಒಂದು ರೌಂಡ್ ಹಾಕಿ ರಿಟರ್ನ್ ಬಂದ್ವಿ. ನಾವೇನು ಪರ್ಚೇಸ್ ಮಾಡಲಿಲ್ಲ, ನಮ್ಗೆ ಯಾವುದು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ನಾವಿಲ್ಲಿ ಕಾಟನ್ ಶಾಪ್ ಬಂದ್ವಿ. ಕೆಜಿಗೆ ಮಾರ್ತಾರೆ ಇಲ್ಲಿ, 1000 ರುಪೀಸ್ ಇಲ್ಲಿ ಕೆಜಿಗೆ. ಇದು ಇನ್ನೊಂದು ಕೆಜಿ ಶಾಪು, ಕಾಟನ್ ಶಾಪಿಗೆ ಬಂದ್ವಿ. ಇಲ್ಲಿ ನಮಗೆ ಫಸ್ಟ್ ಶಾಪ್ಗಿಂತ ಸೆಕೆಂಡ್ ಶಾಪಲ್ಲಿ ಸ್ವಲ್ಪ ಚಂದ ಚಂದದ್ದು ಬಟ್ಟೆ ಕೂಡ ಸಿಕ್ತು. ನಾವು ಎರಡು ಶಾಪಲ್ಲಿಯೂ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ನಾನು ನನ್ನ ಮಗಳಿಗೆ ಕೂಡ ಸ್ವಲ್ಪ ಬಟ್ಟೆ ಎಲ್ಲ ತಗೊಂಡೆ.
ಹಾಂ, ಚೆಂದ ಉಂಟು. 699?
ಹಾಗೆ ಅಲ್ಲಿ ಪಾನಿಪುರಿ ಶಾಪ್ ಕಾಣ್ತು. ನಂದು ಫ್ರೆಂಡ್ಸ್ ಎಲ್ಲ ಪಾನಿಪುರಿ ತಿನ್ನೋಣ ಅಂದರು, ಹಾಗಾಗಿ ನಾವು ಪಾನಿಪುರಿ ತಿಂದ್ವಿ. ತುಂಬ ಟೇಸ್ಟ್ ಇತ್ತು. ಹಾಗೆ ನಾವು ಅಲ್ಲಿಂದ ಸಿಟಿ ಸೆಂಟರ್ ಬಂದ್ವಿ. ಹಾಗೆ ಇಲ್ಲಿ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ರು, ಅವರು ಕೂಡ ನನ್ನ ಸಬ್ಸ್ಕ್ರೈಬರೇ. ಅಲ್ಲಿಂದ ನಾವು ಸೀದಾ ಹೊಸ ಹೋಟೆಲ್ ಹೋಗಿದ್ದೇವೆ. ಮಂಗಳೂರಲ್ಲೊಂದು ಹೊಸ ಹೋಟೆಲ್, ಸಿಟಿ ಸೆಂಟರ್ ಎದುರುಗಡೆ ಒಂದು ಅತಿಥ್ಯ ಅಂತ ಒಂದು ಹೋಟೆಲ್ ಓಪನ್ ಆಗಿದೆ, ಅಲ್ಲಿಗೆ ಹೋದ್ವಿ. ಫುಡ್ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಸಪ್ಲೈ ಕೂಡ ಫಾಸ್ಟ್ ಫಾಸ್ಟಾಗಿ ಚಂದದಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ.
ನಾವು 4 ಬಟರ್ ರೋಟಿ, ಹಾಗೆ ಪನ್ನೀರ್ ಕಡಾಯಿ, ಹಾಗೆ ಪನ್ನೀರ್ ಟಿಕ್ಕಾ, ಹಾಗೆ 2x3 lime soda ಕೂಡ ಆರ್ಡ್ರ್ ಮಾಡಿದ್ವಿ. ಫಸ್ಟಿಗೆ ಪನ್ನೀರ್ ಟಿಕ್ಕಾ ಬಂತು, ತುಂಬ ಟೇಸ್ಟಿಯಾಗಿತ್ತು. ತುಂಬಾ ಟೇಸ್ಟಿ ಅಂದರೆ ಟೇಸ್ಟಿಯಾಗಿತ್ತು. ತುಂಬ ಖುಷಿಯಾಯಿತು ನಮಗೆ ಹೋಟೆಲು. ಯಾರೆಲ್ಲ ಮಂಗಳೂರು ಸಿಟಿ ಸೆಂಟ್ರ್ ಬಂದರೆ ಈ ಹೋಟೆಲ್ಗೆ ವಿಸಿಟ್ ಮಾಡಿ. ಲಾಸ್ಟಿಗೆ ಹೈದರಾಬಾದ್ ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಬಟರ್ ರೋಟಿ ಕೂಡ ತುಂಬ ಸಾಫ್ಟಾಗಿ ಬಿಸಿ ಬಿಸಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು ಪನ್ನೀರ್ ಕಡಾಯಿ ಜೊತೆ. ಇಲ್ಲಿ ನಮ್ಮದು ಬಿಲ್ ಆದದ್ದು ಮಾತ್ರ 700 ರುಪೀಸ್ ಅಷ್ಟೇ. ಎಷ್ಟು ತಿಂದರೂ ನಮ್ಮದು 700 ಆದದ್ದು. ಇಲ್ಲಿ ನನ್ನ ಫ್ರೆಂಡ್ ರಕ್ಷಿತನಿಗೆ 2 ಪ್ಲೇಟು ಪಾನಿಪುರಿ ತಿಂದೆ ಹೊಟ್ಟೆ ತುಂಬಿದೆ, ಬೇಕಾ ಬೇಡವಾ ಅಂತ ರೊಟ್ಟಿ ತಿಂತಾ ಇದ್ದಾರೆ. ಹೈದರಾಬಾದ್ ಬಿರಿಯಾನಿ ಕೂಡ ಸೂಪರಾಗಿತ್ತು. ನೋಡಿ, ನೀವು ನೋಡ್ತಾ ಇದ್ದೀರಾ ಆತಿಥ್ಯ ಹೋಟೆಲ್, ಶುದ್ಧ ಸಸ್ಯಾಹಾರಿ ಹೋಟೆಲು. ತುಂಬ ಟೇಸ್ಟಿ ಆ್ಯಂಡ್ ತುಂಬ ನೀಟ್ ಕ್ಲೀನಾಗಿತ್ತು ಫುಡ್ ಕೂಡ. ನೀವು ಕೂಡ ಸಿಟಿ ಸೆಂಟರ್ ಬಂದರೆ, ಮಂಗಳೂರಿಗೆ ಬಂದರೆ ಈ ಹೋಟೆಲ್ ವಿಸಿಟ್ ಮಾಡೋದನ್ನು ಮರಿಬೇಡಿ. ಇದು ಹೋಟೆಲ್ ಸಿಟಿ ಸೆಂಟರ್ನ ಆಪೋಸಿಟಲ್ಲಿದೆ. ಹಾಗೆ ಅಲ್ಲಿಂದ ನಾವು ಡಿಮಾರ್ಟ್ ಹೋದ್ವಿ, ಸ್ವಲ್ಪ ಪರ್ಚೇಸಿಂಗ್ ಮಾಡಿ ಸೀದಾ ರಿಕ್ಷಾದಲ್ಲಿ ರಿಟರ್ನ್ ಸ್ಟೇಟ್ ಬ್ಯಾಂಕಿಗೆ ಬಂದು ಅಲ್ಲಿಂದ ನಾವು ನಮ್ಮ ಮನೆ ಕಡೆ ಪೊಳಲಿ ಬಸ್ ಹತ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನಾವು ಇವತ್ತು 20,000 ತಗೊಂಡೋಗಿದ್ವಿ. 20,000ದಲ್ಲಿ 20,000 ಕೂಡ ಹುಡಿ ಹುಡಿ ಮಾಡ್ಕೊಂಬಂದ್ವಿ. ನೀವು ನೋಡ್ತಾ ಇರ್ಬೋದು ಏನೆಲ್ಲ ಪರ್ಚೇಸ್ ಮಾಡಿದ್ವಿ, ಏನೆಲ್ಲ ತಗೊಂಡ್ವಿ ಎಲ್ಲನೂ ಡೀಟೇಲಾಗಿ ತೋರಿಸಿದ್ದೇನೆ. ನಾವೀಗ ಬಸ್ಸಲ್ಲಿ ಮನೆಗೆ ಹೋಗ್ತಾ ಇದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ಸಿಗ್ತೇನೆ. ಬಾಯ್ ಬಾಯ್.